ಯಲಬುರ್ಗಾದಲ್ಲಿ ಶಿಕ್ಷಣ ಪ್ರೇಮಿಗಳ ದೃಷ್ಟಿ ಸೆಳೆಯುವಂತಹ ಭವ್ಯ ಕಾರ್ಯಕ್ರಮ ಇಂದು ನಡೆಯಿತು. 2024-25ನೇ ಸಾಲಿನ ಬೇಸಿಗೆ ತರಬೇತಿ ಶಿಬಿರದ ಸಮಾರೋಪ ಸಮಾರಂಭ ಹೇಮಾದ್ರಿ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಜರುಗಿತು. ಸತತ 2 ತಿಂಗಳುಗಳ ಕಾಲ ನಡೆದ ಈ ವಿಶಿಷ್ಟ ಶಿಬಿರವು ಮಕ್ಕಳ ಕೌಶಲ್ಯ, ಚಿಂತನ ಶಕ್ತಿ, ಸಾಂಸ್ಕೃತಿಕ ಹವ್ಯಾಸ, ಆಲ್ರೌಂಡ್ ಡೆವಲಪ್ಮೆಂಟ್ಗೆ ಪೂರಕವಾಗಿದ್ದು, ಇಂದು ಸಮಾರಂಭದ ಮೂಲಕ ಶ್ರೇಷ್ಠ ಅಂತ್ಯವನ್ನ ಕಾಣಿತು. ಕಾರ್ಯಕ್ರಮವನ್ನ ಕ್ಷೇತ್ರ ಶಿಕ್ಷಣಾಧಿಕಾರಿ ಸೋಮಶೇಖರ್ ಗೌಡ ಪಾಟೀಲ್ ಅವರು ಉದ್ಘಾಟಿಸಿದರು. ಉದ್ಘಾಟನೆಗೆ ಸಸಿಗೆ ನೀರುಣಿಸಿ ಪ್ರಕೃತಿ ಪ್ರೇರಿತ ಪ್ರಾರಂಭವನ್ನ ನೀಡಿದರು. ತಮ್ಮ ಉಪನ್ಯಾಸದಲ್ಲಿ ವಿದ್ಯಾರ್ಥಿಗಳಿಗೆ ಸ್ಪಷ್ಟ ಸಂದೇಶ: ಓದು ಸ್ಪರ್ಧಾತ್ಮಕ ಯುಗದ ಮುಖ್ಯ ಆಯುಧ. ಈಗಿನಿಂದಲೇ ಅಭ್ಯಾಸವನ್ನ ಆರಂಭಿಸಿ ನಿರಂತರ ಓದುವ ಅಭ್ಯಾಸವನ್ನ ಬೆಳೆಸಿಕೊಳ್ಳಿ. ಶಾಲೆಯ ಜ್ಞಾನಜ್ಯೋತಿ ಎಂಬ ವಿಶಿಷ್ಟ ಪಠ್ಯಾಧಾರಿತ ಪುಸ್ತಕ ಬಿಡುಗಡೆ ಸಹ ಮಾಡಿದ್ರು. SSLC ವಿದ್ಯಾರ್ಥಿಗಳಿಗೆ ಉಚಿತವಾಗಿ ವಿತರಣೆ ಕೂಡ ಗೊಳ್ತು. 1ರಿಂದ 9ನೇ ತರಗತಿವರೆಗಿನ ಮಕ್ಕಳಿಗೆ ಇಂಗ್ಲಿಷ್ ಗ್ರಾಮರ್ ಪುಸ್ತಕ, ನರ್ಸರಿ ಮಕ್ಕಳಿಗೆ ಅಭ್ಯಾಸ ಪುಸ್ತಕ, diary, all in house publication ಶಿಕ್ಷಣದ ಉದ್ದೇಶಕ್ಕೆ ನಿಖರ ದಿಕ್ಕನ್ನು ನೀಡಿದವು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದ ಶಿವಪ್ಪ ವಾದಿಯವರು, ಹಾಲು ಒಕ್ಕೂಟ ನಿರ್ದೇಶಕರು ಕೊಪ್ಪಳ, ರಾಯಚೂರು, ಬಳ್ಳಾರಿ ಹಾಗೆ ವಕೀಲರಾದ ಹನುಮಂತಪ್ಪ ಶಲ್ಲದವರು ಶಿಬಿರದ ಬಗ್ಗೆ ಪ್ರಶಂಸೆಯನ್ನು ವ್ಯಕ್ತಪಡಿಸಿದರು. ಸಂಸ್ಥೆಯ ಅಧ್ಯಕ್ಷರಾದ ರಂಗನಾಥ್ ವಲ್ಮಕೋಡಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ, ಈ ಶಿಬಿರವು ಕೇವಲ ಅಧ್ಯಯನವಲ್ಲ, ಚಟುವಟಿಕೆಗಳ ಮೂಲಕ ಬದುಕನ್ನು ರೂಪಿಸುವ ದಿಕ್ಕಿನಲ್ಲಿ ನಡೆದ ಹೆಜ್ಜೆ ಅಂತ ಹೇಳಿದರು. ಯೋಗ, ನೃತ್ಯ, ಕರಾಟೆ, ಸಂಗೀತ, ಚಿತ್ರಕಲೆ ಇವೆಲ್ಲದರ ಸಂಯೋಜನೆಯೊಂದಿಗೆ ನಡೆದ ಈ ಶಿಬಿರವು ಕಲಿಕಾ ಪ್ರಕ್ರಿಯೆಗೆ ಹೊಸ ಆಯಾಮವನ್ನು ನೀಡಿತು. ಅಂತಿಮವಾಗಿ ವಿದ್ಯಾರ್ಥಿಗಳಿಂದ ಅತ್ಯಂತ ಆಕರ್ಷಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಪ್ರದರ್ಶಿಸಲ್ಪಟ್ಟವು. ಶಿಕ್ಷಕರಾದ ಲೋಕೇಶ್ ಲಮಾಣಿ, ಅಕ್ಷಯ್ ಕುಮಾರ್, ಶಿಲ್ಪಾ ಕುರಿ, ಸುಷ್ಮಾ ಗೌಡ, ಹೇನಾ ಕೌಸರ್ ಮತ್ತಿತರ ಶ್ರಮದಿಂದ ಈ ಶಿಬಿರ ಯಶಸ್ವಿಯಾಗಿ ಮುಕ್ತಾಯಗೊಳ್ತು. ಇದು ಕೇವಲ ಶಿಬಿರವಲ್ಲ, ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ಬೆಳಕು ಹೊತ್ತ ತರಬೇತಿಯಾನವಾಗಿತ್ತು. Bureau report, Chalukya Times, Koppal.
ಮತ್ತು ಡ್ಯಾನ್ಸ್ ಹಾಗೂ.
ಮಮತಾ, ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು ಶ್ರೀಮತಿ ಇಂದಿರಾ ಗಾಂಧಿ ವಸತಿ ಶಾಲೆ, ಶ್ರೀರಾಮನಗರ. ಮೊದಲನೇದಾಗಿ ಎಲ್ಲರಿಗೂ ಮುಂಜಾನೆಯ ಶುಭೋದಯಗಳು. ವೇದಿಕೆಯ ಮೇಲೆ ಆಸೀನರಾಗಿರುವ ನಮ್ಮ ಶಾಲೆಯ ಪ್ರಾಂಶುಪಾಲರೇ ಹಾಗೂ ನನ್ನ ಎಲ್ಲ ಗುರುಬಂಧವೇ, ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಎಲ್ಲರಿಗೂ ಬೀಳ್ಕೊಡುಗೆ ಸಮಾರಂಭದ ಶುಭಾಶಯಗಳು.
ನನ್ನ ಜೀವನದೊಳಗೆ ನೆನ್ಪಿಟ್ಟಿರ್ತಕ್ಕಂಥದ್ದು. ಯಾಕೆ ನಾವು ಅಕಾಡೆಮಿಕಲಿ ಸ್ಟ್ರಾಂಗ್ ಆದ್ವಿ ಅಂತಂತಂದ್ರೆ, ಕೇಂದ್ರೀಯ ವಿದ್ಯಾಲಯ, ಭಾರತೀಯ ವಿದ್ಯಾಭವನ ಸ್ಕೂಲ್ಗಳು, ಸರ್ಕಾರಿ ಶಾಲೆಗಳೊಳಗ ಪಾಠ ಮಾಡ್ತಕ್ಕಂಥ ಸಂದರ್ಭದೊಳಗ ಅಧ್ಯಯನ ಯಾವತ್ತು ಸ್ವ ಅಧ್ಯಯನ ಮಾಡ್ಲಿಕ್ಕೆ ಶುರು ಮಾಡಿದ್ವಿ, ಆವಾಗ ಪರಿಕಲ್ಪನೆಗಳನ್ನ ಮತ್ತೊಬ್ಬರಿಗೆ ಹೇಗೆ ಟ್ರಾನ್ಸ್ಫರ್ ಮಾಡ್ಬೋದು ಅಂತ ಕಲ್ಕೊಂಡು ಬಂದಿರ್ತಕ್ಕಂಥದ್ದು. ಸೊ ಹಂಗಾಗಿ ನಿಮ್ದು ಎಷ್ಟೇ ಕ್ವಾಲಿಫಿಕೇಶನ್ ಇರ್ಲಿ, ನೀವು ಎಷ್ಟೇ ಪರ್ಸೆಂಟೇಜ್ ಮಾಡಿರ್ಲಿ, ಆ ಪರ್ಸೆಂಟೇಜ್ ಕ್ವಾಲಿಫಿಕೇಶನ್ ನೌಕರಿ ತಗೊಳ್ಳಿಕ್ಕೆ. ಆದ್ರೆ ಯಾವತ್ತು ನೀವು ಈ ಶಿಕ್ಷಕ ವೃತ್ತಿಗೆ ಸೇರಿಸ್ತಿರಲ್ಲ, ನಿಮ್ಮಲ್ಲಿರ್ತಕ್ಕಂಥ ಜ್ಞಾನವನ್ನು ಇವರಿಗೆ ಟ್ರಾನ್ಸ್ಫರ್ ಮಾಡ್ಬೇಕಾಗಿತ್ತಂತಂದ್ರೆ ನೀವು ಪ್ರತಿನಿತ್ಯ ಓದ್ಲೇಬೇಕು, ನೋಟ್ಸ್ ಆಫ್ ಲೆಸನ್ ಬರೀಲೇಬೇಕು. ಒಂದು ಯೂನಿಟ್ ಆದ್ಮೇಲೆ ನಾನು ಕಲಿಸಿರ್ತಕ್ಕಂಥ ಪಾಠ ಮಕ್ಕಳಿಗೆ ಅರ್ಥ ಆಯ್ತೋ ಇಲ್ಲ ಅನ್ನೋದನ್ನ ನೀವೇ ಸ್ವವಿಶ್ಲೇಷಣೆ ಮಾಡ್ಕೊಂಡು ಅದಕ್ಕೆ ಬೇಕಾಗಿರ್ತಕ್ಕಂಥ ಸಿದ್ಧತೆಗಳನ್ನ ಮಾಡ್ಕೊಂಡು ನೆಕ್ಸ್ಟ್ ಕ್ಲಾಸಿಗೆ ಹೋದ್ರಿ ಅಂತಂದ್ರೆ definitely you will be a better teacher and good teacher. ಯಾವತ್ತೂ ಸಾಯ ತನಕ ಮಕ್ಕಳು ನಿಮ್ಮನ್ನು ನೆನಪಿಟ್ಕೊಂತಾರೆ. ಅದಕ್ಕೆ ಇಂಥ ಒಳ್ಳೆಯ ಅವಕಾಶವನ್ನು ನಮ್ಮ ಹೇಮಾದ್ರಿ ಶಾಲೆ ನಿಮ್ಗೆಲ್ಲರಿಗೂ ಒದಗಿಸಿಕೊಟ್ಟಿರ್ತಕ್ಕಂಥ ಒಳ್ಳೆಯ ಅಪಾರ್ಚುನಿಟಿ ಇದೆ. ಸೊ ಹಂಗಾಗಿ ನೀವು ಕೂಡ 10ನೇ ತರಗತಿ ವಿದ್ಯಾರ್ಥಿನಿಯರು ಮಾತಾಡಿದ್ರಿ, 9ನೇ ತರಗತಿ 8, 9 ವಿದ್ಯಾರ್ಥಿನಿಯರು ಇರ್ಬೋದು, ಯಾಕಂದ್ರೆ ಇವ್ರು ಸಣ್ಣ ಮಕ್ಕಳು. ನಿಮಗೆ ಒಂದು ಕಿವಿ ಮಾತು ಏನಂತಂದ್ರೆ, 10ನೇ ತರಗತಿಯನ್ನು ಓದ್ತಿರ್ತಕ್ಕಂಥ ವಿದ್ಯಾರ್ಥಿನಿಯರು, ವಿದ್ಯಾರ್ಥಿಗಳು ಈಗಲೇ ನಿಮ್ಮ ಅಧ್ಯಯನವನ್ನ ಪ್ರಾರಂಭ ಮಾಡ್ಬೇಕು ಅಂತ. ಪ್ರತಿನಿತ್ಯ ನಿಮ್ಗೆ ಏನು ಪಾಠಗಳಾಗ್ತಾವೋ ಅವತ್ತಿಂದ ಅವತ್ತೇ ಅಧ್ಯಯನ ಮಾಡಿದ್ರಿ ಅಂತಂದ್ರೆ ಅದ್ರೊಳಗೆ ಏನಾದ್ರೂ ಅರ್ಥ ಆಗಿಲ್ಲ ಅಂದ್ರೆ ಸಂಬಂಧಪಟ್ಟಂತ ಶಿಕ್ಷಕರಿಗೆ ಅದನ್ನ ಕೇಳಿ ನೀವು ಅರ್ಥ ಮಾಡ್ಕೊಂಡ್ರಿ ಅಂತಂದ್ರೆ ಖಂಡಿತವಾಗಿ ಈ ಸಂಸ್ಥೆಯ ಹೆಸರನ್ನ ರಾಜ್ಯ ಮಟ್ಟದೊಳಗೆ ಗುರುತಿಸ್ಕೊಳ್ಳಿಕ್ಕೆ ನೀವೆಲ್ಲರೂ ಅದ್ರೊಳಗೆ ಭಾಗಿಯಾಗ್ತೀರಿ. ಸೊ ಆ ನಿಟ್ಟಿನೊಳಗ ಏನು ಹೈಯರ್ ಕ್ಲಾಸಸ್ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಲ್ಲಿ ಸರಿಯಾಗಿ ಅಧ್ಯಯನ ಮಾಡ್ರಿ. ಯಾಕಂದ್ರೆ ಅಧ್ಯಯನ ಮಾಡ್ಲಿಕ್ಕೆ ಯಾವುದೋ ಅಡಚಣೆ ಇಲ್ರಿ ನಮಗೆ. ಎಂದೂ ಅಧ್ಯಯನ ಮಾಡ್ಲಿಕ್ಕೆ ನಾನು ಹುಡುಗಿದ್ದೀನಿ ಅಂತಂದು ಓದ್ಬೇಡ ಅಂತ ಹೇಳಿಲ್ಲ ಯಾರು. ನಾವು ಆ ಎಕನಾಮಿಕಲಿ ಫೈನಾನ್ಷಿಯಲಿ ಕಡಿಮೆ ಇದೀವಿ ಅಂತಂದು ಓದ್ಬೇಡ ಅಂತಂತಂದು ಯಾರು ಹೇಳಿಲ್ಲ. ನಾವು ಹಳ್ಳಿಯಾಗಿಂದ ಬಂದೀವಿ ಸರ್ ಅಂತಂದ್ರೆ ಓದ್ಬೇಡ ಅಂತಂತಂದು ಹೇಳಿಲ್ಲ ಯಾರು. ಅದಕ್ಕೆ ಸ್ವಲ್ಪ ಎಲ್ಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ದೃಷ್ಟಿಕೋನದೊಳಗ ಒಳ್ಳೆ ರೀತಿಯಾಗಿರ್ತಕ್ಕಂಥ ಅಧ್ಯಯನ ಮಾಡ್ರಿ. ಇಂಥ ಅವಕಾಶವನ್ನ ಕಲ್ಪಿಸಿಕೊಟ್ಟಿರ್ತಕ್ಕಂಥ ನಮ್ಮ ಹೇಮಾದ್ರಿ ಶಾಲೆ ನಿಜವಾಗ್ಲೂ ಎಲ್ಲಾ ಟೀಮ್ ಇದು ಅಭಿನಂದನೀಯವಾಗಿರ್ತಕ್ಕಂಥ ಕೆಲಸವನ್ನ ಮಾಡಿದ್ದೀರಿ. ಜೊತೆಗೆ ಈ ಪುಸ್ತಕಗಳನ್ನು ನೋಡಿದ್ರೆ ಇವತ್ತು 10ನೇ ತರಗತಿಗೆ ಜ್ಞಾನಜ್ಯೋತಿ ಪುಸ್ತಕ, ಆಮೇಲೆ ನಿಮ್ಗೆ ಬೇಕಾಗಿರ್ತಕ್ಕಂಥ ಡೈರಿ, LKG UKGಗೆ ಬೇಕಾಗಿರ್ತಕ್ಕಂಥ ವರ್ಕ್ಶೀಟ್, 9ನೇ ತರಗತಿಗೆ ಬೇಕಾಗಿರ್ತಕ್ಕಂಥ ಗ್ರಾಮರ್. ನಾನು ಈ ಸುಮಾರು ಒಂದು 29-30 ವರ್ಷ ಸರ್ವಿಸ್ ಒಳಗ ಫಸ್ಟ್ ಟೈಮ್ ಒಂದು ನಮ್ಮ ಖಾಸಗಿ ಸಂಸ್ಥೆ ಇಷ್ಟು ಪುಸ್ತಕಗಳನ್ನ ತನ್ನ ಶಾಲೆಯಿಂದ ಪ್ರಕಟಣೆ ಮಾಡಿ ಮಕ್ಕಳಿಗೆ ಸಮರ್ಪಿಸಿರ್ತಕ್ಕಂಥದ್ದು. ನಿಜವಾಗ್ಲೂ ಮತ್ತೆ ಮುಂದುವರೆದು ಹೇಳಿರ್ತಕ್ಕಂಥದ್ದು ಏನಂದ್ರೆ, ಸರ್ ನಾನು ಎಲ್ಲ ಬೇರೆ ಹುಡುಗರಿಗೆ ಎಲ್ಲರಿಗೂ ಕೊಡ್ಬೇಕಂತ ಮಾಡೀನಿ ಈ ಪುಸ್ತಕಗಳನ್ನ ಅಂತ. ಅಂದ್ರೆ ಒಂದು ಸಂಸ್ಥೆ ವ್ಯಾಪಾರ ದೃಷ್ಟಿಕೋನದಿಂದ ನೋಡ್ಕೊಂಡು ಹೋದ್ವಿ ಅಂತಂದ್ರೆ ಬೆಳೆಯಲ್ಲ. ಈಗೇನು ರಂಗನಾಥ್ ಅವರು ಅವರ ಇಡೀ ಟೀಮ್ ಐತೆ, ಆಡಳಿತ ಮಂಡಳಿ, ಅದಕ್ಕೆ ಕೈ ಜೋಡಿಸಿರ್ತಕ್ಕಂಥ ಶಿಕ್ಷಕರು ಇರಲ್ಲ. ಇದು ಒಂದು ಸರ್ವಿಸ್ ಇದೆ, ಎಜುಕೇಶನಲ್ ಸೆಕ್ಟರ್ ಅಂತಂದ್ರೆ it's service sector. So ಆದ್ರಿಂದ ಇಷ್ಟು ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಸಂಪನ್ಮೂಲಗಳನ್ನ ನಿಮ್ಮೆಲ್ಲರ ಸಹಾಯ ಪಡ್ಕೊಂಡು ಇವತ್ತು ಪ್ರಕಟಣೆ ಮಾಡಿ ಉದ್ಘಾಟನೆಗೊಂಡಿರ್ತಕ್ಕಂಥದ್ದು. ಆದ್ರಿಂದ ಈ ಪುಸ್ತಕಗಳ ಅಧ್ಯಯನ ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳ ಭವಿಷ್ಯ ಕೂಡ ಉಜ್ವಲವಾಗಿರ್ಲಿ. ಇಂಥ ಒಂದು ಸಾಮಾಜಿಕ ಸೇವೆಯಲ್ಲಿ ತೊಡಗಿಕೊಂಡಿರ್ತಕ್ಕಂಥ ನಮ್ಮ ಈ ಸಂಸ್ಥೆ ಇನ್ನೂ ಉತ್ತಮೋತ್ತಮವಾಗಿ ಬೆಳೀಲಿ, ಈ ವಿಭಾಗದೊಳಗನೆ ಉತ್ತಮವಾಗಿರ್ತಕ್ಕಂಥ ಹೆಸರನ್ನ ಮಾಡೋದ್ರ ಮೂಲಕ ಒಂದು ಮಾದರಿ ಸಂಸ್ಥೆಯಾಗಿ ಬೆಳೀಲಿ ಅಂತಂತ ಶುಭ ಕೋರ್ತಾ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಆಡಳಿತ ಮಂಡಳಿ ಅಧ್ಯಕ್ಷರಿಗೂ, ಎಲ್ಲ ನಿರ್ದೇಶಕರುಗಳಿಗೂ, ಎಲ್ಲ ಶಿಕ್ಷಕರಿಗೂ, ಮುಖ್ಯೋಪಾಧ್ಯಾಯರಿಗೂ ತಮಗೆಲ್ಲ.